ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿಯ ಸಾಧಕರನ್ನು ಗೌರವಿಸಿದ ರಾಜ್ಯ ಕುಲಬಾಂಧವರ ವೇದಿಕೆ. ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಕುಲಬಾಂಧವರ ವೇದಿಕೆ ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಚಿಂತಾಮಣಿಯ ಹಲವು ಮಂದಿ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕುಲಬಾಂಧವರನ್ನೇ ಅಷ್ಟೇ ಅಲ್ಲದೆ ಇತರೆ ಸಮುದಾಯದ ಸಾಧಕರನ್ನು ಸಹ ಗುರುತಿಸಿ ಗೌರವಿಸುವುದರ ಮೂಲಕ ವೇದಿಕೆಯು ಸೌಹಾರ್ದತೆಯನ್ನು ಮೆರೆದು ಸಮಾಜಕ್ಕೆ ಉತ್ತಮ ಸಂದೇಶವನ್ನು ನೀಡಿತು. ಕನ್ನಡ ಪರ ಚಳುವಳಿಗಳಲ್ಲಿ ಪಾಲ್ಗೊಂಡು ಕನ್ನಡ ಭಾಷೆಯ ಸೇವೆಗಾಗಿ ಶ್ರಮಿಸುತ್ತಿರುವ ಕರ್ವೆ ನಾಗರಾಜ್, ಸವಿತಾ ಸಮಾಜದ ಕ್ಷೇಮಾಭಿವೃದ್ಧಿಯ ಬಗ್ಗೆ ವಿಶೇಷ ಒಲವು ಹೊಂದಿರುವ ಸಮಾಜದ ತಾಲೂಕು ಘಟಕದ ಅಧ್ಯಕ್ಷರಾದ ಶ್ರೀನಿವಾಸ್ ಹಾಗೂ ಮಾಧ್ಯಮ ಕ್ಷೇತ್ರದಲ್ಲಿ ನಿಷ್ಪಕ್ಷಪಾತವಾಗಿ ಕಾರ್ಯನಿರ್ವಹಿಸುತ್ತಿರುವ ಕೆಎಸ್ ನೂರುಲ್ಲಾರವರನ್ನು ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಶಾಲು ಹೊದಿಸಿ ಸನ್ಮಾನಿಸಲಾಯಿತಲ್ಲದೆ ಅಭಿನಂದನಾ ಪತ್ರವನ್ನು ಸಹ ನೀಡಿ ಪುರಸ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಸನ್ಮಾನಿತರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರಲ್ಲದೆ ತಮ್ಮನ್ನು ಗುರುತಿಸಿ ಗೌರವಿಸಿದ ವೇದಿಕೆಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಮಂಡ್ಯದ HP Lokesh, ರಾಜ್ಯ ಸಲಹೆಗಾರರಾದ RG Thyagaraj Ramapura, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಲಕ್ಷ್ಮೀ ಹೊಸಕೋಟೆ, ರಾಜ್ಯ ಸಮಿತಿ ಸದಸ್ಯರಾದ ಬ್ಯಾಟರಾಯನಪುರದ ಕೋಮಲ, ಶಬರಿ ಜನಸೇವಾ ಟ್ರಸ್ಟಿನ ಶಬರೀಶ್ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ಚಿಂತಾಮಣಿ ನಗರದಲ್ಲಿ ನಾಗರಾಜರವರ ನಿವಾಸದಲ್ಲಿ ಸವಿತಾ ಸಮಾಜದ ಕುಲಬಾಂಧವರಿಂದ ನನಗೆ ಆತ್ಮೀಯವಾಗಿ ಗೌರವಿಸಿ ಜೊತೆಗೆ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿರುವುದಕ್ಕೆ ನಾನು ಆ ಸಮುದಾಯಕ್ಕೆ ಜೊತೆಗೆ ಎಲ್ಲ ಸಮಾಜಗಳಿಗೂ ಕೂಡ ಚಿರಋಣಿಯಾಗಿದ್ದೇನೆ. ಮಾಧ್ಯಮ ಕ್ಷೇತ್ರದಲ್ಲಿ ಒಂದು ಅಳಿಲು ಸೇವೆ ಮಾಡುತ್ತಿರುವ ನನ್ನನ್ನು ಈ ರೀತಿಯಾಗಿ ಗುರುತಿಸಿ ದೂರದ ಮಂಡ್ಯದಿಂದ ಬಂದು ನನ್ನ ಒಂದು ಸಾಧನೆಗಳ ಬಗ್ಗೆ ಮೆಲುಕು ಹಾಕಿ ಜೊತೆಗೆ ಸಲಹೆ ಸೂಚನೆಗಳನ್ನು ಕೂಡ ನೀಡಿ ಆತ್ಮೀಯವಾಗಿ ಮಾತನಾಡಿ ಶುಭ ಹಾರೈಸಿರುವಂತಹ ಈ ಸಮುದಾಯದ ಕುಲಬಾಂಧವರಿಗೆ ಮತ್ತೊಮ್ಮೆ ನಾನು ನನ್ನ ವೈಯಕ್ತಿಕವಾಗಿ ಹಾಗೂ ಬೆಳಕು ಸುದ್ದಿ ವಾಹಿನಿಯ ಪರವಾಗಿ ಅಭಿನಂದನೆಗಳನ್ನು ಹೇಳಬಯಸ್ತೇನೆ.
ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸೋದೇನೆಂದರೆ, ನಾನು ಯಾವುದೇ ಸಮುದಾಯದ ಬಗ್ಗೆ ಭೇದ ಭಾವವಿಲ್ಲದೆ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲೂ ಕೂಡ ಇದೇ ಹಾದಿಯಲ್ಲಿ ಮುನ್ನಡೆಯುತ್ತೇನೆ. ಯಾವುದೇ ಸಮುದಾಯದಲ್ಲಿ ಇರುವಂತಹ ಸಾಧಕರನ್ನು ಗುರುತಿಸಿ ಸಮಾಜಕ್ಕೆ ಪರಿಚಯಿಸುವಂತಹ ಕಾರ್ಯದಲ್ಲಿ ಕೂಡ ನಾನು ತೊಡಗಿಸಿಕೊಳ್ಳುತ್ತೇನೆ ಎಂಬ ಮಾತನ್ನು ಈ ಎಲ್ಲರ ಗಣ್ಯ ಸಮ್ಮುಖದಲ್ಲಿ ಹೇಳಲು ಬಯಸುತ್ತಾ, ಕೊನೆಯವರೆಗೂ ನಿಮ್ಮ ಸ್ನೇಹ, ಸಹಕಾರ, ಸಲಹೆ, ಸೂಚನೆ, ಮುಖ್ಯವಾಗಿ ಆಶೀರ್ವಾದ ನನ್ನ ಮೇಲೆ ಇರಲಿ ಎಂದು ನಾನು ಅವರಲ್ಲಿ ವಿನಂತಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇದಾಗಿ ನಾವು ಚೌರಿಕ ವೃತ್ತಿಯಲ್ಲೇ ತೊಡಗಿಸ್ಕೊಂಡು ನಂತರ ಕನ್ನಡ ಸೇವೆ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಬಂತು. ಎಲ್ಲೋ ಒಂದು ನಮ್ಮ ನಾಡಿನಲ್ಲಿ ಬೇರೆ ಪರಭಾಷೆ, ಬೇರೆ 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 ರೀತಿಯಲ್ಲಿ ನಮ್ಮ ಕನ್ನಡಕ್ಕೆ ಎಲ್ಲೋ ಒಂದು ಕಡೆ ಧಕ್ಕೆ ಬರ್ತದೆ ಅನ್ನೋ ಒಂದು ಭಾವನೆ ನನಗೆ ಸಿಕ್ಕಿದಾಗ, ನನ್ನ ಚಿಕ್ಕ ಹುಡುಗನಿಂದನೂ ನನ್ನ ಕನ್ನಡ ಕನ್ನಡ ಅನ್ನೋ ಒಂದು ತುಂಬಾ ನನಗೆ ಅಭಿಮಾನ ಜಾಸ್ತಿ. ಮೂಲತಃ ನಮ್ಮ ಆಂಧ್ರ ಬಾರ್ಡ್ರಲ್ಲಿ ಹುಟ್ಟಿರೋವಂಥ ನಾಗರಾಜ್ ಇವತ್ತು ಕನ್ನಡ ನಾಗರಾಜ್ ಆಗಿರೋದಂದರೆ ಆ ಕನ್ನಡ ಸೇವೆಯಿಂದ ನನ್ನ ಸೇವೆಗೆ ಗುರುತಿಸಿ ಪ್ರತಿಯೊಬ್ಬರು ಕನ್ನಡ ಹೋರಾಟಗಾರರಾಗಿ ನನ್ನನ್ನು ಗುರುತಿಸಿರೋದಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಹಂಗಾಗಿ ನನಗಿನ್ನಷ್ಟು ಬೆಂಬಲ ಕೊಟ್ಟು ಪ್ರತಿಯೊಬ್ಬರು ನನಗೆ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟಿರೋಂಥ ನಮ್ಮ ಕನ್ನಡ ನಾಡಿನ ಜನತೆಗೆ ನನಗೆ ತುಂಬ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಿವಾಸ್ಲು ಅಂತ. ನನ್ನನ್ನು ಗಟ್ಟು ಶ್ರೀನಿವಾಸ್ಲು ಅಂತ ಕರೀತಾ ಇರ್ತಾರೆ. ಅದು ನನಗೆ ನನ್ನ ಸ್ವಂತ ಊರಿನ ಹೆಸರು. ನಾನು ಸುಮಾರು 20 ವರ್ಷದಿಂದ ಸವಿತಾ ಸಮಾಜದ ಅಧ್ಯಕ್ಷರಾಗಿ ಈ ಸಮಾಜಕ್ಕೆ ನನ್ನ ಕೈಯಲ್ಲಿ ಆಗುವ ಒಳ್ಳೆಯ ಕೆಲಸಗಳು ಮಾಡ್ಕೊಂಡು ಬಂದಿರುತ್ತೀನಿ. ಈಗ ನನಗಿಂತ ನನ್ನ ಸ್ನೇಹಿತರಾದ ಶಬರಿ ನಾಗರಾಜ್ ಅವರಿಗೆ ಮಂಡ್ಯದಿಂದ ಕಲಾ ವೇದಿಕೆಯವರು ಬಂದು ಅವರ ಸೇವೆ ಗುರುತಿಸಿ ಅವ್ರನ್ನ ಅಭಿನಂದಿಸಿರೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ಈ ಕೆಲಸ ನಾವು ಸುಮಾರು ಸಲ ಮಾಡಬೇಕಂತ ಪ್ರಯತ್ನ ಪಟ್ಟಿವಿ. ಆದರೆ ಮುಂದಿನ ದಿನಗಳಲ್ಲಿ ಅವರಿಬ್ಬರಿಗೂ ಒಳ್ಳೆ ಗ್ರ್ಯಾಂಡ್ ಫಂಕ್ಷನ್ ಮಾಡಿ ಅದರಲ್ಲಿ ಸನ್ಮಾನಿಸಬೇಕಂತ ಒಂದು ಐಡಿಯಾ ಇಟ್ಕೊಂಡಿದ್ದೀವಿ. ಇವತ್ತು ನೀವೆಲ್ಲ ಬಂದು ಇಷ್ಟೆಲ್ಲ ಮಾಡಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ.
ವೇದಿಕೆ ವಾಹಿನಿಯ ವೀಕ್ಷಕರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ, ಪ್ರತಿಷ್ಠಿತ ಚಿಂತಾಮಣಿಯಲ್ಲಿ ಒಂದು ಅದ್ಭುತವಾದ ಮಾಣಿಕ್ಯವನ್ನು ನಾವು ಈ ದಿನ ಲೋಕಾರ್ಪಣೆ ಮಾಡ್ತಿದ್ದೀವಿ. ಅದು 100% ಅಂದರೆ ಸತ್ಯ, 100ಕ್ಕೆ 100ರ ನಿಜ ಹೇಳುವಂಥ ಧೀಮಂತ ನಾಯಕರು ನೂರುಲ್ಲಾ ಸಾಹೇಬರು. ಅವರು ಬೆಳಕು ಎನ್ನುವ ಒಂದು ನ್ಯೂಸ್ ವಾಹಿನಿಯನ್ನು ಕೂಡ ನಡೆಸ್ತಾರೆ. ಅಂತ ಒಬ್ಬ ಧೀಮಂತ ನಾಯಕನಿಗೆ ಸ್ನೇಹಸಿರಿ ಕಾರ್ಯಕ್ರಮದಲ್ಲಿ ಕುಲಬಾಂಧವರ ವೇದಿಕೆ ತಂಡದ ಪರವಾಗಿ ಒಂದು ಸಣ್ಣ ಕಿರು ಸನ್ಮಾನ. ಒಂದು ವ್ಯಕ್ತಿಗೆ ವ್ಯಕ್ತಿತ್ವ ಬರಬೇಕಂದ್ರೆ ಅವರು ಮಾಡುವ ಕಾರ್ಯಕ್ಷೇತ್ರವನ್ನು ಗುರುತಿಸಿ ನಾವು ಆ ವ್ಯಕ್ತಿತ್ವವನ್ನು ನೀಡುವಂಥ ಕೆಲಸವನ್ನು ಕುಲಬಾಂಧವರ ವೇದಿಕೆ ವಾಹಿನಿ ರಾಜ್ಯಾದ್ಯಂತ ಮಾಡ್ತಾ ಬರ್ತಿದೆ. ಅಂತ ಒಬ್ಬ ಧೀಮಂತ ನಾಯಕನಿಗೆ ಒಂದು ಕಿರು ಸನ್ಮಾನ. ನಮ್ಮ ಪ್ರೀತಿಯ ರಾಮಾಪುರ ತ್ಯಾಗರಾಜಿಯವರು, ಹಾಗೆ ಮಹಿಳಾ ನಾಯಕರು ಧೀಮಂತ ಡಾಕ್ಟರ್ ಲಕ್ಷ್ಮೀಜಿಯವರು, ಹಾಗೆ ಚಿಂತಾಮಣಿಯ ಅಧ್ಯಕ್ಷರು ಎಲ್ಲ ಸಹಯೋಗದೊಂದಿಗೆ ಒಂದು ಪುಷ್ಪ ನಮನ. ಶತಮಾನಂ ಭವತಿ ಶತಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ನಮ್ಮ ಮಾಧ್ಯಮ ಮಿತ್ರರಿಗೆ ಸಕಲವು ಸಿದ್ಧಿಸಲಿ, ಅಲ್ಲ ಅವರನ್ನು ಇನ್ನೂ ಉತ್ತುಂಗತೆಗೆ ತಗೊಂಡೋಗ್ಲಿ, ಒಳ್ಳೆಯದಾಗಲಿ. Thank you, thank you very much sir.
Kannada ನಾಡಿನಲ್ಲಿ ಸಿರಿಗಂಧದ ಬೀಡಿನಲ್ಲಿ ಹುಟ್ಟಿ ಬಂದ ನಾವೇ ಧನ್ಯರು. ಕನ್ನಡ ನುಡಿಯೇ ನಮ್ಮುಸಿರು. ಹುಟ್ಟಿ ಬಂದ ನಾವೇ ಧನ್ಯರು. ಕನ್ನಡ ನುಡಿಯೇ ನಮ್ಮುಸಿರು.